ಸತೀಶಣ್ಣ, ನೀವು ಶಸ್ತ್ರತ್ಯಾಗ ಮಾಡೋದು ಬೇಡ, ಇದೇ ಡಿಸೆಂಬರ್ನಲ್ಲಿ ನೀವು ಮುಖ್ಯಮಂತ್ರಿ ಆಗಬೇಕು. ಹೌದು, ಮುಂದಿನ ಸಿಎಂ ಸತೀಶಣ್ಣನೇ ಆಗಲಿ ಅಂತ ರಾಜು ಗೌಡ ಹೇಳಿದ್ದಾರೆ. ಕಾಂಗ್ರೆಸ್‌ನಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆ ನೋಡಿ ಎಷ್ಟರ ಮಟ್ಟಿಗಿದೆ. ಇದೇ ಡಿಸೆಂಬರ್ನಲ್ಲಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಇಚ್ಛೆಯನ್ನ ಮಾಜಿ ಸಚಿವ ರಾಜುಗೌಡ ವ್ಯಕ್ತಪಡಿಸಿದ್ದಾರೆ. ಮಾತು ಕಡಿಮೆ ಆದರೆ ಪ್ಲಾನ್ ಹಾಕಿದ್ರೆ ಕರೆಕ್ಟ್ ಏಟು. ಬಾಗಲಕೋಟೆಯಲ್ಲಿ ಮಾಜಿ ಸಚಿವ ರಾಜುಗೌಡ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ನಿಮ್ಮನ್ನು ನಾವು ಮುಖ್ಯಮಂತ್ರಿಯಾಗಿ ನೋಡಬೇಕು, ಮುಂದಿನ ಸಿಎಂ ಸತೀಶಣ್ಣನೇ ಆಗ್ಲಿ ಅಂತ ಹೇಳಿದ್ದಾರೆ ರಾಜುಗೌಡ.
ನೀನು ಸತೀಶ್ ಅಣ್ಣ ಅಂತಂದ್ರೆ ಅಣ್ಣ ನಮ್ಮ ಸಮಾಜ ನೀನು ಜಡಗಣ್ಣ ಬಾಲಣ್ಣ ಇದ್ದಂಗೆ. ಏನ್ರ ಒಂದು ಪ್ಲಾನ್ ಹಾಕಿದೆ ಅಂದ್ರ ಮಾತು ಕಡಿಮೆ, ಸ್ವಲ್ಪ ಮಾತು ಕಡಿಮೆ, ಪ್ಲಾನ್ ಹಾಕಿದೆ ಅಂದ್ರೆ ಕರೆಕ್ಟ್ ಏಟ ಗುರಿ ಏಟಿಗೆ ಕುಂದಿರ್ತಾನೆ. ಇವತ್ತ ಬಾಲಣ್ಣ ಜಡಗನ ಮೂರ್ತಿ ಉದ್ಘಾಟನೆನೂ ನಿನ್ ಕೈಯಿಂದ ಆಗ್ಯದ. ಅವರು ಶಸ್ತ್ರ ಅವ್ರು ಸರೆಂಡರ್ ಮಾಡ್ಲಿಲ್ಲ. ಹಂಗ ನಿನ್ ಬಾಯಾಗ ಏನೋ ನಾವು ಕೇಳಕತ್ತೀವಿ, ಈ ಸರಿ ನಾನು ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ, ಮುಂದಿನ ಸರಿ ಮುಂದಿನ ಸರಿ ಬೇಡ. ಅವ್ರ ಹೆಂಗ ಶಸ್ತ್ರ ತ್ಯಾಗ ಮಾಡ್ಲಿಲ್ಲ, ನೀನು ಶಸ್ತ್ರ ತ್ಯಾಗ ಮಾಡಬೇಡ. ಇದೇ ಸರಿ ಡಿಸೆಂಬರ್ನಾಗೆ ಮುಖ್ಯಮಂತ್ರಿ ಆಗ. ನಮ್ಮೆಲ್ಲರ ಆಸೆನೂ ಆದ ಡಿಸೆಂಬರ್ ಆಗ ಅಂತೇಳಿ. ಹಾ ಆಗ್ಲಿ, ಮುಂದಿನ ಸಿ ಎಂ ಸತೀಶ್ ಅಣ್ಣ ಆಗ್ಲಿ. ಯಾಕಂದ್ರ ನಾವು ನಿಮ್ ರಕ್ತನೇ ಹಂಚ್ಕೊಂಡು ಹುಟ್ಟಿದೀವಿ, ನಾವು ಅಗ್ರ ಬ್ಯಾಡ್ರಲ್ಲ ಸುರ್ಪುರದವ್ರು. ಸಿಪಾಯಿ ದಂಗೆ ಒಳಗ ಬ್ರಿಟಿಷರ್ನು ಬಿಟ್ಟಿಲ್ಲ, ಔರಂಗಜೇಬ್ನು ಬಿಟ್ಟಿಲ್ಲ.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಸಿಎಂ ರೇಸ್ನಿಂದ ಹಿಂದಕ್ಕೆ ಸರಿದ್ರ ಹಾಗಾದರೆ ಸತೀಶ್ ಜಾರಕಿಹೊಳಿ? ಎರಡ್ ಸಾವಿರದ ಮೂವತ್ತ್ ಮೂರರವರೆಗೆ ಕಾಯುವೆ, ನಮಗೇನು ಅವಸರ ಇಲ್ಲ. ಬಾಗಲಕೋಟೆಯಲ್ಲಿ ರಾಜುಗೌಡರ ಮಾತಿಗೆ ಪ್ರತಿಕ್ರಿಯೆ ಸತೀಶ್ ಜಾರಕಿಹೊಳಿ ಕೊಟ್ಟಿರುವುದು. ನಮ್ಮ ಗಾಡಿ ನಲವತ್ತಕ್ಕಿಂತಲೂ ಹೆಚ್ಚು ಸ್ಪೀಡ್ ಹೋಗೋದಿಲ್ಲ, ಸಿಕ್ಕರೂ ಅಷ್ಟೇ ಸಿಗದಿದ್ರೂ ಅಷ್ಟೇ, ನಮ್ಮ ಸ್ಪೀಡ್ ಫಾರ್ಟಿ. ಅತಿ ಹೆಚ್ಚು ವೇಗದಲ್ಲಿ ಹೋದರೆ ಅಪಘಾತದ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ.
ನಮ್ಮ ರಾಜ್ಯವ್ರು ಹೇಳಿದ್ರು ಇಪ್ಪತ್ತೆಂಟಕ್ಕೆ ನಾವು ಆಗ್ತೀವಿ, ನಿಮ್ಗೆ ಅವಕಾಶ ಇಲ್ಲ ಅಂತ. ನೀವಾಗಿ ನಾವು ಮೂವತ್ಮೂರು ಹಾದಿಕಾಯ್ತು, ನಮ್ದೇ ತಕರಾರಿಲ್ಲ. ನೀವು ಆಗ ನಮ್ದು ಏನು ಇಲ್ಲ, ನಮ್ ಗಾಡಿ ನಲವತ್ತು ಕಿಲೋಮೀಟರ್ ಸ್ಪೀಡ್ ಹೆಚ್ಚು ಹೋಗಲ್ಲ, ನಲವತ್ತು ಕಿಲೋಮೀಟರ್ ಸ್ಪೀಡ್ ಓಡ್ತಾವ ನಾವು. ಸಿಕ್ಕರು ಅಷ್ಟೇ, ಸೀರೆ ನಲವತ್ತು ಕಿಲೋಮೀಟರ್ ಸ್ಪೀಡ್ ಹೊಡ್ದು, ಯಾಕಂದ್ರೆ ಬಹಳ ಜೋರ ಆಕ್ಸಿಡೆಂಟ್ ಆಗೋ ಜಾಸ್ತಿ ಇರ್ತದೆ. ಇಪ್ಪತ್ತೆಂಟು ಕಾಲ ನಮ್ದು ಏನು ತಕರಲ್ಲ, ಮೂವತ್ಮೂರು ನಾವು ದಾರಿ ಕಾಯ್ತಾ ಕೂಡ್ತೀವಿ. ಯಾಕೆ ನಮ್ಮ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಕಾಲಾವಧಿಯಲ್ಲಿ ನಾವು ಏನ್ ಮಾಡಿದೀವಿ ಬಹಳ ಅದು ಮುಖ್ಯ. ನಮ್ಮಿಂದ ಏನ್ ನಾವು ಹೋರಾಟ ಮಾಡಿದ್ರು ಕೂಡ ಬಹಳ ಮುಖ್ಯ. ಇವತ್ತು ನಮ್ಮ ಮುಂದೆ ಇಲ್ಲದೆ ಇದ್ದವ್ರು ಕೂಡ ನೆನೆಸ್ತೀವಿ, ದುಡ್ಡನ್ನು ನೋಡಿಲ್ಲ.